ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ, ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು.
ವೇದಿಕೆಯಲ್ಲೂ ಸಭೆಯಲ್ಲೂ ಉಪಸ್ಥಿತರಿರುವಂತಹ ಅತಿಥಿ ವರೇಣ್ಯರನ್ನ ಸ್ವಾಗತಿಸುವರೆ ಶ್ರೀಯುತ ನವೀನ್ ಮಾಸ್ಟರ್ ಪುತ್ರಕಳ ಇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ನೆರೆದಿರುವ ಈ ಊರಿನ ಹಾಗೂ ಪರ ಊರಿನ ಎಲ್ಲ ಸಜ್ಜನ ಬಂಧುಗಳನ್ನು ಕೂಡ ಒಂದೇ ಮಾತಿನ ಸ್ವಾಗತಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ.
ಕಾರ್ಯಕ್ರಮಕ್ಕೆ ಸರ್ವರನ್ನು ಸ್ವಾಗತಿಸಿದಂತಹ ತಮಗೂ ಕೂಡ ಸ್ವಾಗತ. ಮುಂದಕ್ಕೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶೋಭಿಸುತ್ತಿರುವಂತಹ ಶ್ರೀಯುತ ಹರೀಶ್ ನಾರಂಪಾಡಿಯವರು ನಮ್ಮನ್ನುದ್ದೇಶಿಸಿ ಒಂದೆರಡು ಮಾತುಗಳನ್ನಾಡಬೇಕು ಅನ್ನೋ ಹಾಗೆ ಕೇಳಿಕೊಳ್ತಾ ಇದ್ದೇನೆ.
ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ದುರ್ಗಾ ಫ್ರೆಂಡ್ಸ್ ಇಲ್ಲಿ ಆಯೋಜಿಸಿದೆ. ಈ ಸಂದರ್ಭದಲ್ಲಿ ಗುರುಗಳನ್ನು ಪಾದ ಮುಟ್ಟಿ ನಮಸ್ಕರಿಸುವುದು ಸಹ ಒಂದು ತಪ್ಪು ಎಂಬ ಭಾವನೆಯನ್ನು ಪ್ರತ್ಯೇಕವಾಗಿ ಕೇರಳದಲ್ಲಿ ಜನರಲ್ಲಿ ಮೂಡಿಸುವಂತ, ಇಲ್ಲಿನ ಸಂಸ್ಕೃತಿಯನ್ನು, ಆ ಸಂಸ್ಕಾರವನ್ನು ಇಲ್ಲದಾಗಿಸುವಂತ ಒಂದು ಪ್ರಯತ್ನ ನಡೆಯುವ ಈ ಸಂದರ್ಭದಲ್ಲಿ ಈ ಕೆಸರುಗದ್ದೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಹಿಂದೂ ಧರ್ಮ ಎಂಬುದು ಸನಾತನ ಧರ್ಮ, ಇದಕ್ಕೆ ನಾಶವಿಲ್ಲ. ನಮ್ಮ ಕಳೆದ ಸದಾಶಿವ ದೇವಸ್ಥಾನದ ಬ್ರಹ್ಮಕಲಶ ಇದೆಲ್ಲ, ಇದಕ್ಕೆ ನಮ್ಮ ಫಸ್ಟ್ ಮೊದಲಿನ ಬ್ರಹ್ಮಕಲಶದಲ್ಲಿ ನಮ್ಮ ರವೀಶ್ ತಂತ್ರಿಗಳು ಧಾರ್ಮಿಕ ಭಾಷಣವನ್ನು ಮಾಡಿದ್ದಾರೆ, ಕೇಳಿರ್ಬೋದು, ಹಿರಿಯರಿದ್ದಾರೆ, ನಾನು ಸಹ ಸಂದರ್ಭದಲ್ಲಿ ಇದ್ದೆ. ಹುಟ್ಟಿದವನಿಗೆ ಮರಣ ಇದೆ. ಹುಟ್ಟಿದ ಪ್ರತಿಯೊಂದು ಜೀವಿಯು ಮನುಷ್ಯನು ಎಲ್ಲರೂ ಮರಣ ನಿಶ್ಚಿತ. ಆದರೆ ನಮ್ಮ ಸನಾತನ ಧರ್ಮಕ್ಕೆ ಹುಟ್ಟಿದ ದಿನ ಎಂಬುದು ಇಲ್ಲ, ಆದ ಕಾರಣ ಅದಕ್ಕೆ ಮರಣವೂ ಸಹ ಇಲ್ಲ. ಆ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಸಂಸ್ಕೃತಿಯನ್ನು ನಾಶ ಮಾಡಲಿಕ್ಕೆ ಹೊರಟವರ ಎದುರಲ್ಲಿ ಆ ಸಂಸ್ಕೃತಿಯನ್ನು ನಮ್ಮ ಮಕ್ಕಳಿಗೆ ಕಲಿಸಿಕೊಟ್ಟು ಅದನ್ನು ಬೆಳೆಸುವ ಪ್ರಯತ್ನವನ್ನು ಈ ದುರ್ಗಾ ಫ್ರೆಂಡ್ಸ್ ಮಾಡ್ತಾ ಇದೆ. ಖಂಡಿತವಾಗಲೂ ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಮಣ್ಣಿನ ಮಣ್ಣಿನ ಬಗ್ಗೆ, ನಮ್ಮ ಕೃಷಿಯ ಬಗ್ಗೆ ಜನರಿಗೆ ತಿಳಿಯುವಂತಹ ಒಂದು, ತಿಳಿಸಿಕೊಡುವಂತಹ ಒಂದು ಪ್ರಯತ್ನವನ್ನು ದುರ್ಗಾ ಫ್ರೆಂಡ್ಸಿನವರು ಮಾಡಿದ್ದಾರೆ. ಖಂಡಿತವಾಗಿಯೂ ಈ ಒಂದು ದುರ್ಗಾ ಫ್ರೆಂಡ್ಸಿನವರಿಗೆ ಇಂತಹ ಕಾರ್ಯಕ್ರಮಗಳನ್ನು ಸಂಘಟಿಸಿದ್ದಕ್ಕೆ ಮೊದಲಾಗಿ ಅಭಿನಂದನೆಗಳು ಸಲ್ಲಿಸಿಕೊಂಡು, ಇನ್ನೂ ಹೆಚ್ಚಿನ ಈ ನಮ್ಮ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಬೆಳೆಸುವ, ನಮ್ಮ ಕೃಷಿ ಪರಂಪರೆಯನ್ನು ನಮ್ಮ ಮುಂದಿನ ತಲೆಮಾರಿಗೆ ತಿಳಿಸಿಕೊಡುವ ಪ್ರಯತ್ನಕ್ಕೆ ಅವರಿಗೆ ಅವರ ಯಶಸ್ವಿಯನ್ನು ಕಾಣಲಿ, ಶ್ರೀ ಸ್ಥಳದೇವರು ಅವರಿಗೆ ಪೂರ್ಣವಾದ ಅನುಗ್ರಹವನ್ನು ನೀಡಲಿ ಎಂದು ಮಾತ್ರ ಹೇಳಿಕೊಂಡು ಒಂದು ಕಾರ್ಯಕ್ರಮಕ್ಕೆ ಎಲ್ಲಾ ವಿಧ ಶುಭವನ್ನು ಕೋರುತ್ತಾ ನನ್ನೆರಡು ಮಾತುಗಳನ್ನು ಕೊನೆಗೊಳಿಸುತ್ತೇನೆ. ವಂದೇ ಮಾತರಂ.
ಪ್ರತಿ ಒಂಜಿ ಸಂಕ್ರಮಣ, ಅಮಾವಾಸ್ಯೆ ಅಂಚನೆ ಪತ್ತನಾಜೆ ವಾ ಪರ್ಬಗಳು ಬತ್ತಂಡ್ಲ ಐಕೊಂಜಿ ವಿಶೇಷವಾದ ಮಹತ್ವ ಉಂಡು. ಪತ್ತನಾಜೆ ತಾನಿ ಕಂಡಗು ಬೆನ್ನಿ ಮನ್ಪೆರೆ ಸುರುಮನ್ಪುನಂಚಿನ ಬಿತ್ತು ಪಾಡುನಂಚಿನ ಒಂಜಿ ದಿನ. ಅಂಚನೆ ಆಟಿದ ಅಮಾವಾಸ್ಯೆ ಬತ್ತಂಡ ಮರ್ದದ ಪಾಲೆತ ಮರತ ಕಷಾಯ ಪರತ್ ನಮ್ಮ ಆರೋಗ್ಯವನ್ನು ವೃದ್ಧಿಸುವಂಚಿನ ಒಂಜಿ ಪರಂಪರೆ ನಮ್ಮ ಈ ಊರುಟುಂಡು. ಅವೇ ರೀತಿ ಸಂಕ್ರಮಣಟ್ಲ ದೈವ ದೇವರನಗಳಿಗೆ ತಂಬಿಲ ಇಂಚನೆ ವಿಶೇಷವಾದ ಕಾರ್ಯಕ್ರಮಗಳು ನಮ್ಮ ಊರು ನಡತೊಂದು ಬರ್ಪುಂಡು. ಅವೇ ಆಟಿದ ತಿಂಗಳು ಬತ್ತನದಂಟ ಬೇತೆ ಬೇತೆ ಮರತ ಗಂಜಿ ಉಣ್ಪುಣಂಚಿನ ಕ್ರಮ ಉಂಡು. ಬೇಂಗದ ಮರತ ಕೆತ್ತೆ, ಶಾಂತಿ ಮರತ ಕೆತ್ತೆ, ಅಂಚನೆ ಚೇರದ ಮರತ ಕೆತ್ತೆ, ಈ ರೀತಿದ ಗಂಜಿಗಳು ಉಂಡತು ನಮ್ಮ ಆರೋಗ್ಯನು ಒರಿಪೋಣಂಚಿನ ಒಂಜಿಲ ಕಾರ್ಯಕ್ರಮಗಳು ನಮ್ಮ ಆಹಾರ ಪದ್ಧತಿಗಳ ಬರುವಂತುಂಡು. ಈ ಆಟಿದ ತಿಂಗಳು ಪತ್ರೊಡೆ ಈ ವಿಶೇಷ ಒಂಜಿ ಆಹಾರ ನಮ್ಮ ಈ ತುಳುನಾಡು ಮಾತ್ರ ತಿಕ್ಕೊತ್ತಂತೆ, ಬೇತೆ ಓಳ್ಳ ಬಹಳ ಅಪರೂಪ ಆತುಂಡು. ಪೇಟೆಡ್ ಪೋಂಡ ಈ ಪತ್ರೊಡೆ ಸೇವತೇರಡು ಮನ್ಪುಂಡ ಎಂಚಿನ ಮನ್ಪುಣೆ ಮನ್ಪುಣವೆ ಏರೆಗಳ ಗೊಂತು ಪಂದು. ಅವೇ ರೀತಿ ತಜಂಕದ ರೊಟ್ಟಿ, ತಜಂಕಲ ಪೆಲತೆರ್ಲ ಪಾಡ್ದು ಆಜಾಯಿನೆ, ಸೌತೆದ ಪೆಲತೆರ್ಲ ಪಾಡ್ದು ಕಜಿಪು ಒಂದು ನಮ್ಮ ಈ ತುಳುನಾಡು ತಂತೆ ಬೇತೆ ಓಳ್ಳ ತುವರೆ ತಿಕ್ಕಂದು. ಈ ಊರುತ ವಿಶೇಷ ಕಲೆಕ್ಕಲ್ಲಾಂಚನೆ ಕಳಂಜೆ ಬುಕ್ಕ ಸೋಣಡು ಜೋಗಿ ಬೇತೆ ಬೇತೆ ದೈವಾರಾಧನೆಗಳು, ಅವೇ ರೀತಿ ದೇವಾರಾಧನೆಗಳು ಪೂರ ಮನ್ಪುಣಂಚಿನ ಈ ಪರಶುರಾಮ ಸೃಷ್ಟಿಯೇ ಪುಣ್ಯಭೂಮಿ. ಅಂಚಿನ ಪುಣ್ಯಭೂಮಿ ನಮ್ಮ ಪುಟ್ಟುದ. ಅವೇ ರೀತಿ ಯಕ್ಷಗಾನ ಕಲೆ, ಕಂಬಳ, ಕೆಸರ್‌ದ ಕಂಡೊಡು ಕುಸಾಲ್ದ ಲೇಸ್ ಮನ್ಪುನಂಚಿನ ಕಾರ್ಯಕ್ರಮಲ ಈ ಊರುಟು ನಡತೊಂದುಂಡು. ಭಾರಿ ಸಂತೋಷದ ವಿಚಾರ. ಈ ಕಾರ್ಯಕ್ರಮನು ನಮ್ಮ ದುರ್ಗಾ ಫ್ರೆಂಡ್ಸ್ ಮಲ್ತದೆ ದೇನು ನನತ್ತ ತಲೆಮಾರಿಗಳ ಒರಿತೊಂದುಲ್ಲೆರ್. ಇಂಚನೆ ಕಾರ್ಯಕ್ರಮ ನನಲ ಪೊರ್ಲುಡು ನಡಪಡು. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆತಂಡು. ಈ ಕಾರ್ಯಕ್ರಮವು ಶುಭ ಹಾರೈಸದ್ದು ಎನ್ನ ಈ ರಡ್ಡು ಪಾತೆರಲು ಉಂತಾಪೆ. ಮಾತೆರೆಗ್ಲ ಸೊಲ್ಮೆಲು.
ಮೊದಲಾಗಿ ನಾನು ಈ ಫ್ರೆಂಡ್ಸ್ ಕ್ಲಬ್ನವರನ್ನು ನಾನು ಶ್ಲಾಘಿಸುವುದೇನೇ ಅಂತ ಹೇಳಿದರೆ, ತುಳು ಭಾಷೆಯ ಕೆಸರ್‌ದ ಕಂಡೊಡು ಕುಸಾಲ್ದ ಲೇಸ್ ಬಹಳ ಅತ್ಯಂತ ಆತ್ಮೀಯವಾದಂತಹ ಭಾಷೆಯ ಒಂದು ಹೆಡ್ಡಿಂಗ್, ತಲೆಬರಹವನ್ನು ಕೊಟ್ಟಿದ್ದಾರೆ. ನಮ್ಮ ಭಾಷೆ ಈಗ ತುಳು ಭಾಷೆ ನನಗೂ ಬಹಳ ಪ್ರಿಯವಾದ ಭಾಷೆ, ಅತ್ಯಂತ ಖುಷಿ ಕೊಡುವ, ಅತ್ಯಂತ ನಮ್ಮನ್ನು ಸೇರಿಸುವಂತಹ, ಅತ್ಯಂತ ಒಂದು ಸ್ನೇಹಮಯ, ಒಂದು ಜೋಡಿಸುವಂತಹ ಭಾಷೆ ಇದ್ದರೆ ಅದು ತುಳು ಭಾಷೆ. ಯಾಕೆ ಭಾಷೆ ಪ್ರಾಮುಖ್ಯ? ತುಳು ಭಾಷೆ ಯಾಕೆ ಪ್ರಾಮುಖ್ಯ? ತುಳು ಭಾಷೆಯ ಜೊತೆಗೆ ಇರುವಂತಹ ಸಂಸ್ಕೃತಿ, ತುಳು ಭಾಷೆಯ ಸಂಸ್ಕೃತಿ ನಮ್ಮ ಮಕ್ಕಳಿಗೆ, ನಮ್ಮ ಜನರಿಗೆ, ನಮ್ಮ ಸ್ನೇಹಿತರಿಗೆ ಬರಬೇಕಿದ್ದರೆ ತುಳು ಭಾಷೆಯಲ್ಲೇ ನಮ್ಮ ಯಾವುದು ಹೆಡ್ಡಿಂಗ್ಗಳು, ಕಾರ್ಯಕ್ರಮ ಆದಷ್ಟು ನಾವು ಮಾಡಬೇಕು. ಖೋಖೋ ಆಟ ನೋಡಿ ನೀವು. ಖೋಖೋ ಆಟದಲ್ಲಿ, ಈ ಆಟದಲ್ಲಿ ಎಷ್ಟು ನೈಪುಣ್ಯತೆ ಬೇಕು, ಎಷ್ಟು ಚುರುಕುತನ ಬೇಕು, ಎಷ್ಟು ಮನಸ್ಸಿನ ಒಂದು ಲೆಕ್ಕಾಚಾರ ಬೇಕು, ಎಷ್ಟು ತಾಳ್ಮೆ ಬೇಕು. ಈ ಎಲ್ಲ ಕ್ರೀಡೆಗಳು ಗ್ರಾಮೀಣ, ನಾವು ಇವತ್ತು ಸುಮಾರು ಕ್ರೀಡೆಗಳು ನೋಡಿದ್ದೇವೆ. ನಾನು ತುಂಬ ಇಲ್ಲಿ ನೋಡಿದ್ದೇನೆ. ನಾನು ಅವ್ರ ಜೊತೆಗೆ, ನನಗೆ ಅವರಷ್ಟು ಆಡಲಿಕ್ಕೆ ಅಥವಾ ಮಾಡಲಿಕ್ಕೆ ನನ್ನಿಂದ ಆಗಲಿಲ್ಲ. ಈ ಎಲ್ಲ ಕ್ರೀಡೆಗಳ ಹಿಂದೆ ಜಾಣ್ಮೆಯನ್ನು ಪರೀಕ್ಷಿಸ್ತದೆ. ಸೋಲು ಗೆಲುವಿನ ಬೇಸರ ಇಲ್ಲ, ನಾವೆಲ್ಲರೂ ಒಂದು ಅಂತ ಹೇಳುವ ಭಾವ ಇದೆ, ಹೊಂದಾಣಿಕೆ ಇದೆ, ಮತ್ತು ಒಂದು ಸ್ಪೋರ್ಟ್ಸ್ಮನ್ ಸ್ಪಿರಿಟ್, ಸೋತವರು ಗೆದ್ದವರು ಏನು ವ್ಯತ್ಯಾಸ ಇಲ್ಲ, ಅದನ್ನು ತಿಳ್ಕೊಳ್ಳುವಂಥದ್ದು, ಚುರುಕುತನ. ಅನೇಕ ಮಕ್ಕಳು ನೋಡಿದ್ದೇನೆ, ಗದ್ದೆಯಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಈ ಕಲ್ಪನೆಯ ಒಂದು ಕ್ರೀಡಾ ಉತ್ಸವ ಬಹಳ ಚೆನ್ನಾಗಿ ನಡೀತಾ ಇದೆ. ನಮ್ಮ ಅನೇಕ ನಮ್ಮ ಭಾಗದಲ್ಲಿ ಆಗ್ತಾ ಇದೆ. ಪಾಶ್ಚಾತ್ಯ ಸಂಸ್ಕೃತಿಯು ನಮ್ಮ ಊರಿಗೆ ದಾಳಿ ಇಡುವುದರ ಮೊದಲು ನಮ್ಮ ಊರಿನ ಈ ಎಲ್ಲ ಜಾನಪದ ಗ್ರಾಮೀಣ ಕ್ರೀಡೆಗಳನ್ನು ನಾವು ಇನ್ನಷ್ಟು ಬೆಳೆಸೋಣ ಅಂತ ಹೇಳಿಕೊಂಡು ನಿಮಗೆಲ್ಲರಿಗೂ ವಂದನೆಯನ್ನು ಹೇಳಿಕೊಂಡು ನನ್ನ ಪ್ರಣಾಮಗಳು. ನಮಸ್ಕಾರ.
ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರದ ಆರಾಧ್ಯ ಮೂರ್ತಿಯಾದ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸುತ್ತಾ, ಪೂಜ್ಯ ಶ್ರೀ ಕಾಂತರಾಗ ಮಾತೃಶ್ರೀ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ, ಸ್ಥಳ ಸಾನ್ನಿಧ್ಯ ದೈವ ದೇವರುಗಳಿಗೆ ವಂದಿಸುತ್ತಾ, ಇಂದು ನಾವು ಶ್ರೀ ದುರ್ಗಾ ಫ್ರೆಂಡ್ಸ್ Yethadka ಇದರ ನೇತೃತ್ವದಲ್ಲಿ ಕೆಸರ್‌ದ ಕಂಡೊಡು ಕುಸಾಲ್ದ ಲೇಸ್ ಎಂಬ ಕಾರ್ಯಕ್ರಮವನ್ನು ನಾವೆಲ್ಲರೂ ಹಮ್ಮಿಕೊಂಡಿರ್ತೇವೆ. ಅದೇ ರೀತಿ ಇಲ್ಲಿ ಇವತ್ತು ಬೆಳಗ್ಗಿನಿಂದ ಸಂಜೆಯ ತನಕ ಎಲ್ಲ ಕಾರ್ಯಕ್ರಮವು ನಡ್ಕೊಂಡು ಒಳ್ಳೆ ರೀತಿಯಲ್ಲಿ ಬಂದಿದೆ.
ನಮ್ಮ ಗ್ರಾಮೀಣ ಪ್ರದೇಶಡು ಇದು ಮಲ್ಲ ಕಾರ್ಯಕ್ರಮ ಮಂತದ್ದು ಮಾಂತೇರನ ಒಂಜಿ ಒಂಜಿ ಅಪ್ಪೆ ಜೋಕುಲೆಕ ಒಂಜಿ ವರ್ಷಗೊರನ ಸೇರ್ಸವನ ಕೆಲಸ ಮಲ್ಲ ಕೆಲಸ ಮಂತೊಂದುಲ್ಲ. ನಮ್ಮ ದುರ್ಗಾ ಕ್ಲಬ್ ಅಂಡ ನಿರ್ದುಂಬು ವಿವೇಕಾನಂದ ಯುವ ಕೇಂದ್ರ ಮಂತ್ ಮುಲ್ಪ ಹಿರಿಯರ ನಮಕ್ ಒಂಜಿ ಮಾತೀರ್ನ ಮಾರ್ಗದರ್ಶನ. ಐನ ನೇತೃತ್ವ ನಮ್ಮ ಮೂಲೆ ಉಲ್ಲೇರು ಬಾಲಕೃಷ್ಣ ಕೆ ಕೆ ಬುಕ್ಕ ಇಂದುವೆ ಈ ತರವಾಡಿಯಲ್ಲಿ ತಮ್ಮ ಏನಾಯ್ತು ರಮೇಶ್ ಅನ್ನಿ, ಸತೀಶ್ ಅನ್ನಿ ಮೆಕ್ಲು ಮಾತೆಲ್ಲ ಈ ಈ ಏತಕ ಸಂಘಟನೆಗೆ ನೇತೃತ್ವ ಕೊರ್ನಕ್ಲು. ಅಂಚಿನಂಜಿ ಈ ಈ ಜಾಗೆಗಳ ನಮ್ಮ ಏತಕ ಸಂಘಟನೆ ಅನನ್ಯ ಸಂಬಂಧ ಉಂಡು. ಅಂಚಾತ್ ಈ ಮಲ್ಲ ಕಾರ್ಯಕ್ರಮ ಮನ್ಪುವ ಬೊಕ ಮಾತೆಲ್ಲ ಇತ್ತೆ ಕಾಪುಣೆ ಅಂತ ಪೈಸಿಗೆ ಕಾತು ರೇಟ್ ಮನ್ಪುಜಿ. ಈ ಕಾರ್ಯಕ್ರಮಕ್ಕೂ ಶುಭ ಕೋರೊಂದು ಎನ್ನ ಭಾಷಣ. ಜೈ ಹಿಂದ್, ಜೈ ಭಾರತ್ ಮಾತೆ.
ಪಾತ್ರರಾದವರು ವೇದಿಕೆ ಸಮೀಪ ಬಂದು ಸಹಕರಿಸಬೇಕು. ಇದೀಗ ವೇದಿಕೆಯಲ್ಲಿ ಹಗ್ಗ ಜಗ್ಗಾಟ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನಕ್ಕೆ ಪಾತ್ರರಾದಂತಹ ಚಿತ್ರ ಹಾಗೂ ತಂಡ. ಪ್ರಥಮ ಕಿಶೋರ್ ತಮ್ಮು ಮತ್ತು ಬಳಗ.
ನಮಸ್ತೆ ಸದಾ ವತ್ಸಲೇ ಮಾತೃಭೂಮೇ. ತ್ವಯಾ ಹಿಂದೂ ಭೂಮೇ ಸುಖಂ ವರ್ಧಿತೋಹಂ. ಮಹಾಮಂಗಳೇ ಪುಣ್ಯಭೂಮೇ ತ್ವದರ್ತೆ. ಅತತ್ವೇಷ ಕಾಯೋ ನಮಸ್ತೆ ನಮಸ್ತೆ. ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗ ಇಮೇ ಸಾಧರಂತ್ವಾ ನಮಾಮೋ ವಯಂ. ತ್ವದೀಯಾಯ ಕಾರ್ಯಾಯ ಬದ್ಧಾ ಕಟೀಯಂ. ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇತ್. ಅಜಯ್ಯಾಂ ಚ ವಿಶ್ವಸ್ಯ ದೇಹೀಶ ಶಕ್ತಿಂ. ಸುಶೀಲಂ ಜಗದ್ಯೇನನಂ ಬ್ರಹ್ಮವೇತ್. ಶ್ರುತಂ ಚೈವ ಯತ್ಕಂಟಕಾಕೀರ್ಣಮಾರ್ಗಂ. ಸ್ವಯಂ ಸ್ವೀಕೃತಂ ನ ಸುಖಂ ಕಾರಯೇತ್. ಸಮುತ್ಕರ್ಷ ನಿಃಶ್ರೇಯಸಸ್ಯೈಕಮುಗ್ರಂ. ಪರಂ ಸಾಧನಂ ನಾಮ ವೀರವ್ರತಂ. ತದಂತಃ ಪುರತ್ವಕ್ಷಯಾಧೇಯ ನಿಷ್ಠಾ. ಹೃದಂತ ಪ್ರಜಾಗರ್ತು ತೀವ್ರಾನಿಶಂ. ವಿಜೇತ್ರೀ ಜನಸಮ್ಮತ ಕಾರ್ಯಶಕ್ತಿರ್. ವಿಧಾಯಾಸ್ಯ ಧರ್ಮಸ್ಯ ಸಂರಕ್ಷಣಂ. ಪರಂ ವೈ ಭವನ್ನೇತು ಮೇ ತತ್ವರಾಷ್ಟ್ರಂ. ಸಮರ್ಥಾ ಭವತ್ವಾಶಿಷಾ ತೇ ವೃಷಂ. ಭಾರತ್ ಮಾತಾ ಕಿ ಜೈ. ಪ್ರಣಾಮ್. 1 2 3.
ಕೆಸರ್‌ದ ಕಂಡೊಡು ಕುಸಾಲ್ದ ಲೇಸ್ എന്ന് പറഞ്ഞ സമാപന ചടങ്ങിന്റെ അധ്യക്ഷനായ മഹേഷ് കുണ്ടാപ്പോയവർക്ക് ശ്രീ ദുർഗാ ഫ്രണ്ട്സിന്റെ വകയിൽ നന്ദി അറിയിക്കുകയാണ്. അതുപോലെ തന്നെ നമ്മുടെ അതിഥിയായി വന്ന ഹരീഷ് നാരമ്പാടി ഇവർക്ക് ശ്രീ ദുർഗാ ഫ്രണ്ട്സിന്റെ വകയിൽ നന്ദി അറിയിക്കുകയാണ്. അതുപോലെ തന്നെ നമ്മുടെ ഈ പള്ളിത്തടുക്ക തറവാടിന്റെ മുതിർന്ന ഒരു വ്യക്തി കൂടിയായ ധൂമപ്പമൂല കൊളപ്പമൂല ഇവരുകളെ ശ്രീ ദുർഗാ ഫ്രണ്ട്സിന്റെ വകയിൽ നന്ദി അറിയിക്കുകയാണ്. അതുപോലെ തന്നെ ഹരിപ്രസാദ് പുത്രക്കള ഇവരുകളെയും നന്ദി അറിയിക്കുന്നു. അതുപോലെ തന്നെ നമ്മുടെ ഈ സംഘടനയുടെ ഗൗരവാധ്യക്ഷനായ കെ കെ ബാലകൃഷ്ണൻ ഇവരുകളെയും ശ്രീ ദുർഗാ ഫ്രണ്ട്സിന്റെ വകയിൽ നന്ദി അറിയിക്കുന്നു. അതുപോലെ തന്നെ നമ്മുടെ ഇവിടെ തൊട്ടടുത്തുള്ള ചന്ദ്രശേഖര ഭട്ട് ഇവരുകളെയും ശ്രീ ദുർഗാ ഫ്രണ്ട്സിന്റെ വകയിൽ നന്ദി അറിയിക്കുകയാണ്. അതുപോലെ തന്നെ നമ്മുടെ ധർമ്മസ്ഥല സ്വയം സഹായ സംഘത്തിന്റെ ഒരു പ്രതിനിധിയായ ലാവണ്യ ഭട്ട് ഇവരുകളെയും ശ്രീ ദുർഗാ ഫ്രണ്ട്സിന്റെ വകയിൽ നന്ദി അറിയിക്കുകയാണ്.